ಹಾಂ ನಮಸ್ಕಾರ ಸ್ನೇಹಿತರೆ ನನ್ನ ರೈತ ಮಿತ್ರರೇ ನಾನು ನಿಮ್ಮ ಈ ಪುಟಾಣಿ ವಿಡಿಯೋಗೆ ನಮಸ್ಕಾರ ಸರ್ ನಮ್ಮ ಹೆಸರು ನಂದೀಶ್ ಅಂತ ಷಣ್ಮುಖ ಅಗ್ರಿಟೆಕ್ ಕಂಪ್ನಿಯಿಂದ ಬಂದಿದೀವಿ ನಮ್ಮ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದ ನೀವು ನ್ಯೂಟ್ರಿಸ್ಟಾರ್ ಬಕೆಟು ಭಾಗ್ಯ ಮ್ಯಾಕ್ಸು ಕೋರ್ನಿಯಾ ನಮ್ಮ ಮೋಕ್ಷ ತೇಜಲ್ಲು ಪಸಿಡಿಸಿಕ್ಸು ಮತ್ತೆ ಕಿಂಗ್ಸ್ ಎಮ್ ಎಲ್ಲು ತೇಜಲ್ಲು ಸಿ ಡೈಮಂಡು ಎಲ್ಲ ಮತ್ತೆ ನಮ್ಮ ಟೆಸ್ಸಾ ಎಲ್ಲ ಯೂಸ್ ಮಾಡಿದೀರಾ ಮತ್ತೆ ನಮ್ಮ ಕೋರ್ನಿ ಎಲ್ಲ ಯೂಸ್ ಮಾಡಿದೀರ ಇದು ತೋಟ ಸುಮಾರು ಒಂದು ಎಂಟರಿಂದ ಹತ್ತು ಎಕರೆ ನಿಮ್ದು ತೋಟ ಇದೆ ತೋಟ ಎಲ್ಲ ನೋಡಿದೆ ನಾನು ತುಂಬಾ ಚೆನ್ನಾಗಿದೆ ತೋಟ ನೀವು ನಿಮ್ಮ ಅನಿಸಿಕೆ ನಮ್ಮ ಷಣ್ಮುಖ ಪ್ರಾಡಕ್ಟ್ಸ್ ಯೂಸ್ ಮಾಡಿದಿರಲ್ಲ ನಿಮ್ಮ ಅನಿಸಿಕೆನ ಹೇಳಿ ನಿಮ್ಮ ಹೆಸರು ಹೇಳಿ ನಿಮ್ಮ ಊರು ನಿಮ್ ತಾಲೂಕು ಬಾಗೇಬಲ್ ತಾಲೂಕು ಚೇಲೂರು ತಾಲೂಕು ಹಿಂದೆ

డుప్పులు అడిచినాము దుక్కికి వేసినాము మళ్ళీ దీని బాగా వచ్చింది సార్ భాగ్యమేక్స్ భాగ్యమేక్స్ దానికి దీంట్లో పోత తింది బాగా కాయ బాగా కాయింది ఇది ఇవంతా దీని ఇంకా బాగా గ్రోత్ వచ్చింది సి డైమండ్ నుంచి బాగా గ్రోత్ వచ్చింది బాగా వచ్చింది పంటలు కూడా తుంబా ఏమి ఇవాళకి గిజ్జి ఊజి ఏం లేదు గజ్జి ఊజిగా బేరేది ఏం లేదు ದೈನಿಕ ಹಸಿಡಿ ಸಿಕ್ಸ್ ಹೊಡೋದ್ರಿಂದ ಊಜಿ ಇಲ್ಲ ಊಜಿ ಇಲ್ಲ ಗೆಜ್ಜೆ ಇಲ್ಲ ಏನು ಊಜಿ ಊಜಿ ಆಗ್ಲಿ ಗಜ್ಜಿ ಆಗ್ಲಿ ಏನಿಲ್ಲ ಏನಿಲ್ಲ ಮೋಕ್ಷ ಹೊಡೆದಿರೋದ್ರಿಂದ ಮೋಕ್ಷ ಅವೆಂಟಸ್ ಕೋರ್ನಿ ಹೊಡೋದ್ರಿಂದ ಗಜ್ಜಿ ಇಲ್ಲ ಇಲ್ಲ ಮತ್ತೆ ಪಸಿಡಿ ಸಿಕ್ಸ್ ಹೊಡೆದಿರೋದ್ರಿಂದ ಊಜಿ ಇಲ್ಲ ಮತ್ತೆ ಭಾಗ್ಯ ಮ್ಯಾಕ್ಸ್ ಸಿ ಡೈಮಂಡ್ ಬಿಟ್ಟಿರೋದ್ರಿಂದ ಗ್ರೋತ್ ಅದೇ ಮತ್ತೆ ನ್ಯೂಟ್ರಿಸ್ಟಾರ್ ಬಕೆಟ್ ಇಂದ ಗ್ರೋತ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿ ಬಂದಿದೆ ಹೇಗಿದೆ ಬೆಳೆ ಹೇಗಿದೆ ಬೆಳೆ ನಿಮ್ ಬೆಳೆ ಹೇಗಿದೆ ಕಂಪನಿ ಬಾಕಿ ಸರ್ ಈಗ ಸ್ಯಾಂಪಲ್ ಆಗಿದೆ ಸ್ಯಾಂಪಲ್ ಐನ್ ಸರ್ ಮಣ್ಣನ ನೂಟ ನಲ್ವತ್ತು ಬಾಕ್ ಐದೆ ಬಾಕ್ಸ್ ನಲ್ವತ್ತು ಬಾಕ್ಸ್ಪಲ್ ಏಳನೂರು ಬೇರೆ ಎಷ್ಟಕ್ಕೆ ಹೋಗಿದೆ ಏನೇ ಅಂತ ಆರ್ನೂರು ಆರ್ನೂರು ಕಿಲೋ ಹಾ ಹಾ ನಿಮ್ದು ಮಾತ್ರ ಏಳ್ನೂರು ರೂಪಾಯಿ ಏಳ್ನೂರು ಹೋಗಿದೆ ಒಂದು ಊಜಿ ಎಷ್ಟು ಬಾಕ್ಸ್ ಇತ್ತು ಏನಾದ್ರು ಊಜಿ ಏನಾದ್ರು ಇತ್ತು ಅದ್ರಲ್ಲಿ ಏನು ಬಾಕ್ಸ್ ಗಡಿ ಏನಕ್ಕೆ ಬಂದ ಸರ್ ಪಿಂದ ಗಡ ಜೋಡಿ ಪಿಂದ ಗಡ ಗೆಜ್ಜಿಲೇ ಅದು ಹಾ ಹಾ ಪಿಂದ ಕೂಡ ಗೆಜ್ಜಿಲೇ ಅದು ಹೂ ಕೂಡ ಎಲ್ಲಾ ಚೆನ್ನಾಗ್ ಬಸೆಟ್ ಆಗಿದೆ ಫ್ಲವರ್ ಎಲ್ಲಾ ಚೆನ್ನಾಗಿ ಸೆಟ್ ಆಗಿದೆ ಮತ್ತೆ ಊಜಿ ಏನಾದ್ರು ಇತ್ತು ಊಜಿಗೆ ಇಲ್ಲ ಸರ್ ಒಂದು ಇಲ್ಲ ನೂರ ನಲ್ವತ್ತು ಬಾಕ್ಸ್ ಬಾಕ್ಸ್ ಗಡಿ ಏನಕ್ಕೆ ಲೇದು

ಅಕ್ಕಪಕ್ಕ ರೈತರಿಗೆ ಓಕೆ ನೀವು ಹೇಳಿದಿರಾ ಇನ್ನು ಮುಂದೆ ರೈತರುಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಸರ್ ನೀನು ಈ ಬದುಗಡ ಅದೇ ಕಂಪ್ನಿಯಾಗ ಕೊಟ್ಟ್ಯಾನಿ ಮುಗ ನಂಬಿಸಿ ನಾನು ಸುಬ್ರಿಡ್ದಾಗ ಮುಗ್ರು ಬಿ ತೀಸ್ಕೊ ಮಸೀನಾರ ಯಾವುದೇ ಶಣ್ಮುಖ ಎಲ್ಲ ಅದೇ ಕಂಪ್ನಿಯ ಕೊಟ್ಟೆ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಮನೆಸ್ ಕೇಬ್ರಿ ಪ್ರಾಬ್ಲಮ್ ಕಮೆಂಟ್ಸ್ ಹಾಕಿ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತೆ ಬೆಲ್ ಬಟನ್ ಒತ್ತಿ